ಆನೇಕಲ್ ಬಿಆರ್ ಅಂಬೇಡ್ಕರಯುವಕರ ಸಂಘ ರಾಜ್ಯ ಸಮಿತಿ ವತಿಯಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆನೇಕಲ್ ತಾಲ್ಲೂಕು ಕಸಬಾ ಹೋಬಳಿ ಸಮಂದೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಎಸ್ ತಿಮ್ಮಸಂದ್ರ ಗ್ರಾಮದ ತನ್ನ ವಾಸದ ಮನೆ ಮುಂದೆ ಇರುವ ಬಾಬಾ ಸಾಹೇಬರ ಪುತ್ಥಳಿಯ ಮುಂದೆ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರಯುವಕರ ಸಂಘ ರಾಜ್ಯ ಸಮಿತಿ ವತಿಯಿಂದ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಮರಸೂರು ಕೃಷ್ಣಪ್ಪ ರವರು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಧ್ವಜಾರೋಹಣ ನೆರವೇರಿಸಿದರು. ನಂತರ ಮಾಡಿ ಬಡ ಮಹಿಳೆಯರಿಗೆ ಸೀರೆ ಉಡುಗೊರೆ ವಿತರಣೆ ಮಾಡಿ ಸಿಹಿ ಹಂಚಿದರು.
ಅದ್ರ ಮೇಲೆ ಇಟ್ಕೊಂಡು ಹೋಗ್ರಿ ಹಂಗೆ.
కొంచెం ಸೈಡ್ ಬನ್ನಿ ಸರ್.
ತಗೊಮ್ಮ. ಹಾಂ, ಆಯ್ತು ಬಿಡು, ಎಲ್ಲ ಕೊಡೋದು ತಗೊಮ್ಮ.
ನೀವೊಂದು ಕೊಡಿ ರೇಣುಕಾ ಮೇಡಮ್.
ಬರ್ರಿ ಬರ್ರಿ, ತಗೊಂಬರ್ರಿ, ಲೈನ್ ಬರ್ರಿ ಹಂಗೆ. ಈಗ ಬಂದ್ರಲ್ಲ ಹಂಗೆ.
ಇದೇನವ್ರೆ?
ಇಲ್ಲಿ ಅವರು ಸೆಲ್ಯೂಟ್.
ಸರ್ ಬನ್ನಿ ಸಾರ್.
ಇನ್ನು ಜನಗಣಮನ ಫ್ಲಾಗ್ ಹಾಸ್ಟಿಂಗ್ ಆದ್ಮೇಲೆ.
ಹಂಗೆ ರೀ, ಬನ್ನಿ ಮ ಮುನಿಯಪ್ಪರೇ.
ಅದು ಕೊಟ್ಟು ಐದಾರು ತಿಂಗಳಾಯ್ತು. ಅಲ್ಲೇ ಮಡಗಿದ್ದೆ ನಾನು ಮನೆಯಲ್ಲಿ. ರಘು ರಜೆನಾ? ಬರ್ತಾನ? ಬಂದವನಾ?
ಏ, ಈ ಕ್ವಾಲಿಟಿ ಸೀರೆ ಸೂಪರ್, ಒಳ್ಳೆ ಸೀರೆಗಳು ಇವು.
ಒಳ್ಳೆ ಸೀರೆ ಬಾಮ್ಮ, ಕೊಡು ಕೊಡು.
ಇರಿ ಇರಿ, ಅವ್ರ ಕೈಲಿ ಕೊಡ್ತಾರೆ. ಒಂದು ಅಲ್ಲೇ ಕೊಡು ಹದಿನೈದು.
ಒಳ್ಳೆ ಸೀರೆ ಸಿಕ್ಕೋದಕ್ಕೆ ಓಕೆ. ಬಾವುಟ ಮೇಲಕ್ಕೆ. ಹಾಂ, ರೈಟ್.
ಬರ್ರಿ ಬರ್ರಿ, ತಗೊಂಡ್ರಿ.
ಇನ್ನೂ ಕೊಡ್ಬೇಕಲ್ಲ ಇನ್ನಾರು ಬಾಮೇಲೆ.
ಅಣ್ಣ, ಸೂರಿ ಕೊಟ್ಕೊಂಡು.
ಹಾಂ, ರೈಟ್.
ಹಾಂ ಹಾಂ ಸರಿ.
ಹ್ಞೂ, ಹಾಕಿ ಹೂವು ಹಾಕಿ ಪುಷ್ಪಮಾಲೆ.
ಸ್ವಾತಂತ್ರ್ಯ ಬಂದ್ಬಿಡಾಯ್ತು.
ಅಲ್ಲೇ.
ಏನು ಸಂತೋಷ ಆಗ್ಬಿಡೈತೆ.
ಕೊಡ್ರಿ, ಕೊಟ್ರಾ? ಬಾಮ್ಮ ಹಿಂಗೆ, ಹಿಂಗೆ ಬಾಮ್ಮ. ಏ.